ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ನಮಗೆ ಉತ್ಥಾನ ದ್ವಾದಶಿ, ಹಾಗಾಗಿ ತುಳಸಿ ಪೂಜೆಯನ್ನು ಮಾಡ್ಕೋಬೇಕು. ಹಾಗೆ ದ್ವಾದಶಿ ಅಡುಗೆ, ಹಬ್ಬದ ಅಡುಗೆ ಏನೇನು ಮಾಡಿದ್ದೆ ಅಂತ ನಿಮಗೆಲ್ಲ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ. ಇವತ್ತು ನಾಲ್ಕು ಗಂಟೆಗೇ ಎದ್ದಿದ್ದೆ ಸ್ನೇಹಿತರೆ, ಯಾಕಂದರೆ ಪೂಜೆ ಆಗಬೇಕು, ಅಡುಗೆ ಎಲ್ಲ ಆಗಬೇಕಾಗಿತ್ತು, ಅದಕ್ಕೋಸ್ಕರ. ನೋಡಿರಿ, ಈಗ ಮೊದಲಿಗೆ ಕುಕ್ಕರ್ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಕುಕ್ಕರಲ್ಲಿ ಅಕ್ಕಿ ಬೇಳೆ ಇಟ್ಬಿಡ್ತಾ ಇದ್ದೀನಿ. ಬೇಳೆ ಸ್ವಲ್ಪ ತವ್ವೆಗೆ ಸಾರಿಗೆಲ್ಲ ಬೇಕಲ್ಲ, ಅದಕ್ಕೋಸ್ಕರ. ಇನ್ನೊಂದು ಕುಕ್ಕರಲ್ಲಿ ಸಹ ಬೇಳೆಗೆ ಇಡ್ತಾ ಇದ್ದೀನಿ. ಇದು ಕಡುಬು ಮಾಡೋದಕ್ಕೆ. ಉತ್ಥಾನ ದ್ವಾದಶಿ ತುಳಸಿ ವಿವಾಹ ದಿನ ಕಡುಬು ಮಾಡೋದು ತುಂಬ ಶ್ರೇಷ್ಠ. ಹಾಗಾಗಿ ಈಗ ಇಷ್ಟು ದಿನ ಚಾತುರ್ಮಾಸದ ವ್ರತ ನಡೀತಾ ಇತ್ತು, ಈಗ ವ್ರತ ಎಲ್ಲ ಮುಗಿದಿದೆ. ಇವತ್ತಿಂದ ನಾರ್ಮಲ್ ಅಡುಗೆ ಎಲ್ಲರೂ ಊಟ ಮಾಡ್ಬೋದು. ಈಗ ಒಂದು ಕಡೆ ನೋಡ್ತಾ ಇದ್ದೀರಲ್ಲ, ಅಕ್ಕಿ ಕೆಳಗಡೆ ಇಟ್ಟಿದ್ದೀನಿ, ಮೇಲೆ ಬೇಳೆ ಇಟ್ಟಿದ್ದೀನಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಅರಿಶಿನ ಹಾಕಿಬಿಟ್ರೆ ಬೇಳೆ ತುಂಬ ನುಣ್ಣಗೆ ತುಂಬ ಚೆನ್ನಾಗಿ ಬೇಯುತ್ತೆ. ಈಗ ಒಂದು ಕಡೆ ಕುಕ್ಕರ್ಗೆ ಇಟ್ಟಿದ್ದೀನಲ್ಲ, ಇನ್ನೊಂದು ಕಡೆಗೆ ಸ್ವಲ್ಪ ಪುಡಿಗೆ ಹುರ್ಕೋಬೇಕಾಗಿತ್ತು. ಬಿಸಿ ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ, ನೆಲ್ಲಿಕಾಯ್ದು. ಅದಕ್ಕೋಸ್ಕರ ಸ್ವಲ್ಪ ಮೆಂತ್ಯ, ಒಂದು ಸ್ವಲ್ಪ ಸಾಸಿವೆ. ಸಾಸಿವೆ ಜಾಸ್ತಿ ಇರಬೇಕು, ಮೆಂತ್ಯ ಸ್ವಲ್ಪ ಕಡಿಮೆ ಇರಬೇಕು. ಈಗ ಎರಡು ಚಮಚದಷ್ಟು ಸಾಸಿವೆ ಹಾಕ್ಕೊಂಡ್ರೆ ಒಂದು ಚಮಚದಷ್ಟು ಮೆಂತ್ಯ ಹಾಕ್ಕೋಬೇಕು. ಸ್ವಲ್ಪ ಕಡಿಮೆ ಹಾಕಿದ್ರೂ ನಡೆಯುತ್ತೆ. ಮೆಂತ್ಯ ಸುಮ್ಮನೆ ಪರಿಮಳಕ್ಕಷ್ಟೇ. ಹೀಗೆ ಚೆನ್ನಾಗಿ ಚಟಪಟ ಅಂತ ಸಿಡಿಬೇಕು, ಚೆನ್ನಾಗಿ ಪರಿಮಳ ಬರಬೇಕು, ಘಮ್ಮಂತ ಇರುತ್ತೆ ಮೆಂತ್ಯದ್ದು ಸಾಸಿವೆದು. ಅಲ್ಲಿ ತನಕನೂ ಮೆಂತ್ಯ ಸಾಸಿವೆ ಚೆನ್ನಾಗಿ ಹುರ್ಕೊಂಡು, ನೀವು ಬೇಕಾದರೆ ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ಕೋಬೋದು, ನಾನು ಅಚ್ಚ ಖಾರದ ಪುಡಿ ಹಾಕ್ತೀನಿ, ಅದಕ್ಕೋಸ್ಕರ ಬರೀ ಅದೆರಡನ್ನೇ ಹುರ್ಕೊಂಡು ತೆಕ್ಕೊಂಡಿದ್ದೀನಿ. ಈಗ ಹಸಿಮೆಣ್ಸಿನ್ಕಾಯಿ ಹುರ್ಕೊತಾ ಇದ್ದೀನಿ. ಇದು ತವ್ವೆಗೋಸ್ಕರ. ನಿಮಗೆಲ್ಲ ಗೊತ್ತಿದೆ ಅಲ್ವಾ, ನಾನು ತವ್ವೆಗೆ ಹಸಿಮೆಣ್ಸಿನ್ಕಾಯಿ ಖಾರ ಹಾಕ್ತೀನಿ ಅಂತ. ಹೀಗೆ ರುಬ್ಕೊಂಬಿಟ್ಟು ಹಾಕ್ತೀನಿ ನಾನು. ಅದಕ್ಕೆ ಒಂದು ಸ್ವಲ್ಪ ಒಣಕೊಬ್ಬರಿ, ಸ್ವಲ್ಪ ಜೀರಿಗೆ, ನಾಲ್ಕು ಕಾಳು ಮೆಂತ್ಯ, ಇದಿಷ್ಟೂ ಒಂದು ಸ್ವಲ್ಪ ಹಿಂಗೆ ಹಾಕಿಬಿಟ್ಟು ಇದು ಪೇಸ್ಟ್ ಮಾಡ್ಕೊತೀನಿ ನಾನು. ನೀರೇನು ಹಾಕಬಾರ್ದು, ಹಾಗೆ ರುಬ್ಕೋಬೇಕು. ನೋಡಿರಿ, ಈಗ ಒಂದು ಸ್ವಲ್ಪ ಜೀರಿಗೆ, ಒಂದು ನಾಲ್ಕು ಕಾಳು ಮೆಂತ್ಯ ಹಾಕಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಹಿಂಗೆ ಹಾಕಿಬಿಟ್ಟು ಹುರಿದು ತೆಕ್ಕೊಂಬಿಟ್ರೆ ನಮಗೀಗ ಪುಡಿಗಳು ಈ ಥರ ಚಟ್ನಿ ಏನಾದರೂ ಮಾಡ್ಕೋಬೇಕು ಅಂದರೆ ಈಗ ಒಂದು ಕುಕ್ಕರ್ ಆಗೋದ್ರೊಳಗೆ ನಾವು ಹುರ್ಕೊಂಡ್ಬಿಟ್ಟು ತೆಕ್ಕೊಂಬಿಟ್ಟು, ನೋಡಿರಿ ಹಿಂಗು ಯಾವ್ದು ಬಳಸ್ತೀರಿ ಅಂತ ಕೇಳ್ತಾಯಿದ್ರಿ. ನಾನು ಬಳಸೋದು ಒಂದೊಂದು ಸಲ ಒಂದೊಂದು ತೊಗೊಂಡು ಬರ್ತೀನಿ, ಎಲ್ ಜಿನೂ ತರ್ತೀನಿ. ಈಗ ಸದ್ಯಕ್ಕೆ ಒಂದು ಸ್ವಲ್ಪ ದಿನ ಆಯಿತು ಗುಡ್ ಲೈಫ್ ತರ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಪರಿಮಳ ಅಂತ. Buy one get one free ಇರುತ್ತೆ, ಹಾಗಾಗಿ ನಾನು ಗುಡ್ ಲೈಫ್ ತಂದ್ಕೊತೀನಿ. ಸ್ವಲ್ಪ ನಾನು ಹಿಂಗೆ ಜಾಸ್ತಿ ಬಳಸ್ತೀನಿ, ಹಾಗೆಯೇ ಜೀರಿಗೆ ಜಾಸ್ತಿ ಬಳಸ್ತೀನಿ ನನ್ನ ಕೈಯಿಂದ. ಹಾಗಾಗಿ ಸ್ವಲ್ಪ ನನಗೆ ಅದೆರಡು ಯಥೇಚ್ಛವಾಗಿ ಇರಬೇಕು ಅಂತ ಎರಡೆರಡು ಬಾಟಲ್ ತಂದ್ಕೊಂಬಿಡ್ತೀನಿ ಹಿಂಗನ್ನ. ನೋಡಿರಿ, ಈಗ ಎಲ್ಲ ಪರಿಮಳ ಬರೋ ತನಕ ಹುರ್ಕೊಂಡು ತೆಗ್ದಿದ್ದೀನಿ. ಹುರಿದಿದ್ದೆಲ್ಲ ಆಯ್ತಲ್ಲ, ಈಗ ಕುಕ್ಕರ್ ಇಟ್ಟಿದ್ದೀನಿ. ಅದು ಬೇಳೆಗೆ, ಅಂದರೆ ಕಡುಬು ಮಾಡೋದಕ್ಕೆ ಬೇಳೆ ಚೆನ್ನಾಗಿ ಬೇಯಬೇಕು. ಈಗ ಇದು ಕಡುಬಿಗಾಗಿ ಕಣಕ ಕಲಿಸ್ತಾ ಇದ್ದೀನಿ. ಗೋಧಿ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹೀಗೆ ಸಾಟಿ ಥರ ಮಾಡಿಕೊಂಡು ಇದಕ್ಕೆ ಹಿಟ್ಟಿನಲ್ಲಿ ಹಾಕಿ ಕಲಿಸ್ಬೋದು, ಅಥವಾ ಹಿಟ್ಟು ಕಲಸಿ ಅದಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಎಣ್ಣೆ ಹಾಕಿ ಸಾಟಿ ಹಚ್ಬೋದು. ಈ ರೀತಿ ಮಾಡೋದ್ರಿಂದ ಕಡುಬು ತುಂಬ ಗರ್ಗರಿ ಆಗಿರುತ್ತೆ, ಎಷ್ಟೊತ್ತಾದರೂ ನಿಮಗೆ ಮೆತ್ತಗಾಗೋದಿಲ್ಲ. ಇಲ್ಲಾಂದರೆ ಗೋಧಿ ಹಿಟ್ಟಿಂದ ಮಾಡಿದ್ದು ಬೇಗನೆ ಮೆತ್ತಗಾಗುತ್ತೆ. ನಾನು ಯಾವಾಗಲೂ ಕಡುಬು ಮಾಡಿದ್ರೆ ಇದೇ ರೀತಿಯಾಗಿ ಗೋಧಿ ಹಿಟ್ಟಿಂದನೇ ಮಾಡೋದು, ಚಿರೋಟಿ ರವೆ ಏನು ಮೈದಾ ಏನು ಬಳಸೋದಿಲ್ಲ. ಇದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಒಂಚೂರು ಅಕ್ಕಿ ಹಿಟ್ಟು ಎಣ್ಣೆ ಹಾಕಿ ಸಾಟಿ ಹಾಕ್ಕೊಳ್ರಿ, ತುಂಬ ಗರಿಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಹೀಗೆ ಗಟ್ಟಿಯಾಗಿ ಕಲಿಸ್ಕೋಬೇಕು, ಯಾಕಂದರೆ ಅದು ನೆಂದ ಮೇಲೆ ಹಿಟ್ಟು ಮತ್ತೆ ಮೆತ್ತಗಾಗುತ್ತೆ. ಅದಕ್ಕೋಸ್ಕರ ನಾವು ಚಪಾತಿ ಕಲಿಸ್ತೀವಲ್ವ ಆ ಥರ ಕಲಿಸ್ಬಾರ್ದು, ಪೂರಿ ಕಲಿಸ್ತೀವಲ್ವ ಆ ರೀತಿಯಾಗಿ ಗಟ್ಟಿಯಾಗಿರ್ಬೇಕು ಹಿಟ್ಟು. ನೋಡಿರಿ, ಹೀಗೆ ಚೆನ್ನಾಗಿ ನಾದ್ಕೊಂಡು ನಾದ್ಕೊಂಡು ಸ್ವಲ್ಪನೇ ನೀರು ಹಾಕ್ಕೊಂಡು ಹೀಗೆ ಕಲಿಸ್ಬೇಕು. ನೀಟಾಗಿ ಹಿಟ್ಟನ್ನು ಕಲಸಿ ಇದಕ್ಕೆ ಒಂಚೂರು ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ನಾದ್ಕೊಂಬಿಟ್ಟು ಇದು ಚೆನ್ನಾಗಿ ನೆನಿಬೇಕು. ನಾವೀಗ ಒಂದು ಸ್ವಲ್ಪ ಅಡುಗೆ ಮಾಡ್ಕೊಳ್ಳೋದ್ರಲ್ಲಿ ಹೂರಣ ಎಲ್ಲ ಆಗಬೇಕಲ್ವ, ಅಷ್ಟು ತನಕನೂ ನೆನೆಯುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಅಂತ. ಹಾಗಾಗಿ ಹಿಟ್ಟು ನಾವು ಯಾವುದೇ ಮಾಡಲಿ, ಚಪಾತಿ, ಪೂರಿ ಅಥವಾ ಇನ್ನೇನಾದರೂ ಹೋಳಿಗೆ ಕಡುಬು ಮಾಡಿದ್ರೆ ಸ್ವಲ್ಪ ಹಿಟ್ಟು ಮುಂಚೆನೇ ನೆನೆಸಿಟ್ರೆ ನೆನೆಯುತ್ತೆ ಅಂತ. ನೋಡಿರಿ, ಹೀಗೆ ಹಿಟ್ಟು ಕಲಸಿದ್ದೀನಿ. ಈಗ ಬೋಂಡಕ್ಕೆ ಹಿಟ್ಟು ಕಲಿಸ್ತಾ ಇದ್ದೀನಿ. ನಾವು ಬುರುಬುರಿ ಅಂತೀವಿ, ನೀವು ಬೋಂಡ ಅಂತೀರೇನೋ. ಇದಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಮತ್ತು ಸ್ವಲ್ಪ ಉಪ್ಪು ರುಚಿಗೆ, ಒಂದು ಸ್ವಲ್ಪ ಜೀರಿಗೆ, ಅಜ್ವೈನು ಮತ್ತು ಸ್ವಲ್ಪ ಸೋಡಾ ಪುಡಿ ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದರೆ ಒಂಚೂರು ಎಣ್ಣೆ ಕಾಯಿಸಿ ಸಹ ಹಾಕ್ಬೋದು. ನಾನಿಲ್ಲಿ ಒಂಚೂರು ಸೋಡಾ ಪುಡಿ ಹಾಕ್ತಾಯಿದ್ದೀನಿ, ಕ್ರಿಸ್ಪಾಗಿ ಬರಲಿ ಅಂತ. ನೋಡಿ, ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಓಂಕಾಳು, ಇದಿಷ್ಟು ಹಾಕಿ ಅಚ್ಕಾರದ ಪುಡಿ ಹಾಕಿ ಬೋಂಡ ಹಿಟ್ಟನ್ನು ಕಲಸಿಟ್ಕೊತಿದ್ದೀನಿ. ಆಲೂಗಡ್ಡೆ ಬೋಂಡ ಮಾಡ್ಕೋಬೋದು, ಸ್ಲೈಸಾಗಿ ಹೆಚ್ಚಿ ಮಾಡ್ಕೋಬೋದು ಆಲೂಗಡ್ಡೆದು. ಇಲ್ಲಾಂದರೆ ಹೀರೆಕಾಯಿ ಇತ್ತು ಅಂದರೆ ಹೀರೆಕಾಯಿ ಸಿಪ್ಪೆ ತೆಗೆದು ಅದರದ್ದು ಸಹ ಬೋಂಡ ಮಾಡ್ಬೋದು, ತುಂಬ ರುಚಿಯಾಗಿರುತ್ತೆ. ನಾನಿವತ್ತು ಹೀರೆಕಾಯ್ದು ಮಾಡ್ತಾಯಿದ್ದೀನಿ. ಇನ್ನು ಸ್ವಲ್ಪ ಹಿಟ್ಟು ಮಿಕ್ಕಿದರೆ ಮತ್ತು ಸಾಯಂಕಾಲ ಯಾವಾಗಾದರೂ ಮಾಡ್ಕೋಬೋದು ಅಂತ. ಆಲೂಗಡ್ಡೆದು ಸಹ ತುಂಬ ಚೆನ್ನಾಗಿರುತ್ತೆ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕ್ತೀನಿ ಸ್ನೇಹಿತರೆ, ಯಾಕಂದರೆ ತುಂಬ ಬ್ಯುಸಿ ಇದ್ದೆ ನಾನು, ನಿಮಗೆಲ್ಲ ಗೊತ್ತಿದೆ. ಆಧ್ಯಾತ್ಮವಾಣಿಯಲ್ಲಿ ಹಬ್ಬಗಳು ಬಂತು ಅಂದರೆ ನನಗೆ ತುಂಬ ಬ್ಯುಸಿ ಇರ್ತೀನಿ, ಬಿಡುವಿರೋದಿಲ್ಲ ನನಗೆ. ಮೇಲೆ ಮೇಲೆ ವೀಡಿಯೋಸ್ ಹಾಕಬೇಕು, ಅದೆಲ್ಲ ರೆಕಾರ್ಡ್ ಮಾಡಬೇಕು, ಹೀಗಾಗಿ ನಂಗೆ ಸಮಯನೇ ಸಿಗ್ತಾ ಇರಲಿಲ್ಲ ಅಡುಗೆ ಚಾನಲ್ ನಡೆಸೋದಕ್ಕೆ. ತುಂಬ ಜನ ಅಂದ್ಕೊತಾ ಇರ್ತೀರ, ಏನಪ್ಪ ಇವರು ಒಂದು ವೀಡಿಯೋಸ್ ಹಾಕ್ತಾ ಇಲ್ಲ ಅಂತ. ಇನ್ಮೇಲೆ ನಾನು ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕೋದಕ್ಕೆ ಟ್ರೈ ಮಾಡ್ತೀನಂತೆ. ಹಾಕೋದಕ್ಕೆ ಟ್ರೈ ಅಲ್ಲ, ಮಾ ಹಾಕ್ತೀನಿ ಅಂತಲೇ ಹೇಳ್ತೀನಿ.
ಈಗ ನೋಡಿರಿ, ಹಿಟ್ಟು ಈ ಹಂತದಲ್ಲಿ ಕಲಿಸ್ಕೋಬೇಕು. ತುಂಬ ಗಟ್ಟಿ ಬೇಡ, ತುಂಬ ನೀರಾಗೂ ಬೇಡ. ನಮಗೆ ಏನಾದರೂ ಕಾಯಿಗಳಿಗೆ ಚೆನ್ನಾಗಿ ಹಿಟ್ಟು ಹತ್ಕೋಬೇಕು, ಆವಾಗಲೇ ಬೋಂಡ ತುಂಬ ಚೆನ್ನಾಗಿ ದಪ್ಪ ದಪ್ಪ ಉಬ್ಕೊಂಡು ಬರುತ್ತೆ. ತೆಳ್ಳಗೆ ಮಾಡಿದ್ರೆ ಬೋಂಡ ಚೆನ್ನಾಗಿರೋದಿಲ್ಲ, ಅದಕ್ಕೋಸ್ಕರ. ಈಗ ಸಾಸಿವೆ ಮೆಂತ್ಯ ಹುರ್ಕೊಂಡಿದ್ನಲ್ಲ, ಇದಕ್ಕೆ ಒಂಚೂರು ಅಚ್ಕಾರದ ಪುಡಿ ಹಾಕಿ ನಾನು ಮಿಕ್ಸಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಈ ಥರ ನೀವು ಪುಡಿ ಮಾಡಿ ಇಟ್ಕೊಂಡ್ರೆ ಉಪ್ಪಿನಕಾಯಿಗಳಿಗೆ ತುಂಬ ರುಚಿಯಾಗಿರುತ್ತೆ ಈ ಪುಡಿ. ಇದನ್ನು ನೀವು ಯಾವಾಗಾದರೂ ಬಿಸಿ ಉಪ್ಪಿನಕಾಯಿಗೆ ಬಳಸ್ಕೋಬೋದು. ಈಗಂತೂ ಇನ್ನು ನೆಲ್ಲಿಕಾಯಿ ಸೀಸನ್ ಅಲ್ವಾ ಸ್ನೇಹಿತರೆ, ನೆಲ್ಲಿಕಾಯಿ ಯಥೇಚ್ಛವಾಗಿ ಬಳಸ್ರಿ, ತುಂಬ ಒಳ್ಳೆಯದು. ಅದರೊಳಗೆ ಫೈಬರ್ ತುಂಬ ಇರುತ್ತೆ. ಮತ್ತು ಅದು ನೆಲ್ಲಿಕಾಯಿ ತಿನ್ನೋದ್ರಿಂದ ನಮಗೆ ನೆಗಡಿ, ಶೀತ ಮತ್ತು ಅಲರ್ಜಿಗಳು ಈ ಥರ ಆಗೋದಿಲ್ಲ. ಅಷ್ಟು ನಮಗೆ ಇಮ್ಯುನಿಟಿ ಪವರ್ ಕೊಡುತ್ತೆ ನೆಲ್ಲಿಕಾಯಿ. ಹಾಗಾಗಿ ಮಕ್ಕಳಿಗೆ ತುಂಬ ಕೊಡ್ರಿ ಅಂತ ಹೇಳ್ತೀನಿ. ನೆಲ್ಲಿಕಾಯಿ ಐಟಮ್ಸ್ನ ನಾನು ಇನ್ಮೇಲೆ ತೋರಿಸ್ತೀನಂತೆ, ತುಂಬ ವೆರೈಟೀಸ್ ಮಾಡ್ಕೋಬೋದು ಅದರಿಂದ. ಈಗ ನೋಡಿರಿ, ಆ ಪುಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ ನಾನು. ಈಗ ಹಸಿಮೆಣ್ಸಿನ್ಕಾಯಿ ಎಲ್ಲ ಹುರ್ಕೊಂಡಿದ್ನಲ್ಲ, ಅದನ್ನು ಹಾಕಿ ಅದಕ್ಕೊಂದು ಸ್ವಲ್ಪ ಕರಿಬೇವು ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಇದನ್ನು ಪೇಸ್ಟ್ ರೆಡಿ ಮಾಡ್ಕೊತೀನಿ. ಇದು ತವ್ವೆಗೆ ಹಾಕೋದಕ್ಕೆ. ಇದು ಅಷ್ಟೇ, ಇದನ್ನು ನಾನು ಬಳಸಿದ್ದೀನಿ ಅಂದರೆ ಹುಳಿ ಪುಡಿ ಬಳಸೋದಿಲ್ಲ, ಇದೇ ತುಂಬ ರುಚಿಯಾಗಿರುತ್ತೆ. ಹಾಗಾಗಿ ನಾನು ಎಕ್ಸ್ಟ್ರಾ ಹುಳಿ ಪುಡಿ ಅಂತ ಹಾಕೋದಿಲ್ಲ. ಈಗ ನೋಡಿರಿ, ಒಂದು ಕುಕ್ಕರ್ ಆಗಿದೆ. ಇದು ಸಣ್ಣ ಕುಕ್ಕರ್, ತುಂಬ ಬೇಗನೆ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ನಂಗೆ ತುಂಬ ಇಷ್ಟ ಈ ಕುಕ್ಕರು. ನೋಡಿರಿ, ಈಗ ಬೇಳೆ ಮಾತ್ರ ತುಂಬ ನುಣ್ಣಗೆ ತುಂಬ ಚೆನ್ನಾಗಿ ಬೆಂದಿದೆ. ನಾನು ತೊಗರಿ ಬೇಳೆನೇ ಹಾಕೋದು ಹೂರಣಕ್ಕೆ, ಹೋಳಿಗೆಗೂ ಅಷ್ಟೇ ಕಡುಬುಗೂ ಅಷ್ಟೇ ತೊಗರಿ ಬೇಳೆದೇ ನಾನು ಮಾಡೋದು. ಈಗ ಸ್ವಲ್ಪ ಕುದೀಲಿ, ಇದು ಗಟ್ಟಿ ಆಗಬೇಕು. ಹೂರಣ ಮಾಡುವಾಗ ಬೇಳೆ ಫಸ್ಟು ಚೆನ್ನಾಗಿ ಬೆಂದು ಗಟ್ಟಿ ಆಗಬೇಕು, ಆಮೇಲೆ ಇದಕ್ಕೆ ನಾನು ಬೆಲ್ಲ ಸೇರಿಸ್ತೀನಿ. ಈಗ ನೆಲ್ಲಿಕಾಯಿನ ಸಣ್ಣ ಸಣ್ಣ ತುಂಡುಗಳಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಬೀಜ ಬಿಟ್ಬಿಟ್ಟು ಮಿಕ್ಕಿದೆಲ್ಲನೂ ನೀಟಾಗಿ ಕಟ್ ಮಾಡಿಕೊಂಡು ಇದು ಉಪ್ಪಿನಕಾಯಿಗೆ ಬಳಸ್ತೀನಿ ನಾನು. ಒಂದೆರಡು ತೆಗೆದಿಟ್ಕೊಂಡು ಅದನ್ನು ಚಿತ್ರಾನ್ನ ಮಾಡ್ತೀನಿ ತುರಿದ್ಬಿಟ್ಟು. ನೆಲ್ಲಿಕಾಯಿ ಚೆನ್ನಾಗಿ ತೊಳೆದು ಒರೆಸಿ ತೊಗೊಂಡಿದ್ದೀನಿ ನೋಡಿರಿ. ಈ ರೀತಿಯಾಗಿ ಸಣ್ಣ ಸಣ್ಣ ಪೀಸ್ಗಳಾಗಿ ನೆಲ್ಲಿಕಾಯಿನ ಕಟ್ ಮಾಡ್ಕೊಳ್ಳೋಣ. ಈಗ ಕುಕ್ಕರ್ ಆಗಿ ಬೇಳೆ ಸ್ವಲ್ಪ ಗಟ್ಟಿಯಾಗಿ ಬೆಲ್ಲ ಹಾಕಿ ಅದು ಹೂರಣ ರೆಡಿ ಆಗಬೇಕಲ್ವ, ಅಲ್ಲಿ ತನಕನೂ ನಾನು ಬೇರೆ ಎಕ್ಸ್ಟ್ರಾ ಕೆಲಸಗಳನ್ನು ಮಾಡ್ಕೊಂಬಿಡ್ತೀನಿ. ಬೆಳಗ್ಗಿನ ಹೊತ್ತು ತುಂಬ ಬ್ಯುಸಿ ಅಲ್ವಾ ಸ್ನೇಹಿತರೆ. ಈ ದ್ವಾದಶಿ ಬಂತು ಅಂದರೆ ಬೇಗನೆ ಅಡುಗೆ ಆಗಬೇಕು. ಇವತ್ತು ಬೇರೆ ಪೂಜೆ ಮತ್ತು ಅಡುಗೆ ಎಲ್ಲನೂ ಆಗಬೇಕಿತ್ತು. ನಾನು ಪೂಜೆ ವಿಡಿಯೋ ಎಲ್ಲ ಆಧ್ಯಾತ್ಮವಾಣಿಯಲ್ಲಿ ಶೇರ್ ಮಾಡ್ತೀನಂತೆ, ನೋಡ್ಕೊಳ್ರಿ. ಯಾಕಂದರೆ ಇದು ತುಂಬ ಲೆಂತಿ ಆಗಿಬಿಡುತ್ತೆ. ಇದರಲ್ಲಿ ಈ ಅಡುಗೆ ವಿಡಿಯೋನೇ ತುಂಬ ದೊಡ್ಡದಾಗಿದೆ, ನೋಡ್ಕೊಳ್ರಿ, ಕೊನೆ ತನಕನೂ ನೋಡಿರಿ, ಸಪೋರ್ಟ್ ಮಾಡಿರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಧ್ಯಾತ್ಮವಾಣಿಯಲ್ಲೂ ನನ್ನ ಎಲ್ಲ ಪೂಜೆಗಳು, ಸ್ತೋತ್ರಗಳು ಎಲ್ಲವನ್ನು ಹಾಕ್ತಾಯಿರ್ತೀನಿ, ನೋಡ್ಕೊಳ್ರಿ. ಇನ್ಮೇಲೆ ಆಧ್ಯಾತ್ಮವಾಣಿಯಲ್ಲಿ ಸ್ವಲ್ಪ ದೇವರದ್ದು ರಂಗೋಲಿಗಳನ್ನು ಹೇಳ್ಕೊಳ್ಳೋಣ ಅಂತ ಇದ್ದೀನಿ. ಸ್ವಲ್ಪ ಫ್ರೀ ಆಗಿದ್ದೀವಲ್ವ, ಈಗ ಹಬ್ಬಗಳೆಲ್ಲ ಮುಗ್ದಿದೆ ಆಲ್ಮೋಸ್ಟ್, ಮತ್ತು ರಂಗೋಲಿ ಹಾಕ್ಕೊಳ್ಳೋದು ಎಲ್ಲ ಮುಗ್ದಿದೆ. ಹಾಗಾಗಿ ಸ್ವಲ್ಪ ಫ್ರೀ ಇರ್ತೀನಲ್ವ, ಬೇರೆ ಏನಾದರೂ ಹೇಳ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಈಗ ನೋಡಿರಿ, ಈ ಥರ ಎಲ್ಲ ನೆಲ್ಲಿಕಾಯಿನೂ ಹೆಚ್ಚಿಟ್ಕೋಬೇಕು. ಅಂದರೆ ತುಂಬ ಹೊತ್ತು ಇಡಬೇಡ್ರಿ, ಬೇಗನೆ ಹೆಚ್ಚಿ ಆಗಿಂದಾಗಲೇ ಮಾಡಿಬಿಡ್ಬೇಕು, ಇಲ್ಲಾಂದರೆ ಕಪ್ಪಾಗಿಬಿಡುತ್ತೆ ನೆಲ್ಲಿಕಾಯಿ, ಸ್ವಲ್ಪ ಒಗಚಿರುತ್ತಲ್ವ, ಅದಕ್ಕೋಸ್ಕರ. ತುಂಬ ಒಳ್ಳೆಯದು ಸ್ನೇಹಿತರೆ. ಇದರಿಂದ ತೊಕ್ಕುಗಳನ್ನು ಮಾಡ್ಕೋಬೋದು, ಉಪ್ಪಿನಕಾಯಿ ಮಾಡಿ ಬಾಟ್ಲಿಗೆ ಹಾಕ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೋಬೋದು, ಎಷ್ಟು ದಿನ ಆದರೂ ಇರುತ್ತೆ, ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈಗ ನೆಲ್ಲಿಕಾಯಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ಒಗ್ಗರಣೆ ಹಾಕ್ಕೊಂಡು ನಾವು ಉಪ್ಪಿನಕಾಯಿನ ರೆಡಿ ಮಾಡ್ಕೊಳ್ಳೋಣ. ಈ ಉಪ್ಪಿನಕಾಯಿ ಅಂತೂ ತುಂಬ ರುಚಿ ಇರುತ್ತೆ, ಅನ್ನಕ್ಕೆ ಮತ್ತು ಪೂರಿ ಚಪಾತಿ ಎಲ್ಲದಕ್ಕೂ ತಿನ್ಬೋದು, ಅಷ್ಟು ರುಚಿ ಇರುತ್ತೆ. ಈಗ ನೋಡಿರಿ, ಬೇಳೆ ಗಟ್ಟಿ ಆಗ್ತಾ ಇದೆಯಲ್ಲ, ನೋಡ್ತಾ ಇದ್ದೀರಾ? ಹೀಗೆ ಒಂದು ಸಲ ಚೆನ್ನಾಗಿ ಕಲಿಸ್ತಾ ಇರಬೇಕು, ಆಗಾಗ ಆಗಾಗ ನಾವು ನೋಡ್ತಾ ಕಲಿಸ್ತಾ ಇರಬೇಕು. ಸ್ವಲ್ಪ ತಳ ಹತ್ತದಂಗೆ ಆಗುತ್ತೆ, ಆದರೆ ಏನೂ ಆಗೋದಿಲ್ಲ. ಸ್ವಲ್ಪ ದಪ್ಪ ಇರುತ್ತಲ್ವ ಕುಕ್ಕರ್, ಹಾಗಾಗಿ ತೊಂದರೆ ಇಲ್ಲ. ತುಂಬ ಸಿಮ್ಮಲ್ಲಿ ಸಣ್ಣಾಗಿ ಒಂದು ಕಡೆ ಇಟ್ಬಿಡಬೇಕು, ಅದು ನಿಧಾನಕ್ಕೆ ಆಗ್ತಾ ಇರುತ್ತೆ. ಈ ಕಡೆಗೆ ನಾವು ಅಡುಗೆ ಮಾಡ್ಕೊತಾ ಇದ್ದರೆ ಅಡುಗೆನೂ ಆಗುತ್ತೆ, ಹೂರ್ಣನೂ ಆಗುತ್ತೆ. ಈಗ ನೋಡಿರಿ, ಒಗ್ಗರಣೆ ಮಾಡ್ತಾಯಿದ್ದೀನಿ. ಸಾಸಿವೆ, ಜೀರಿಗೆ, ಇಂಗು, ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಅರಿಶಿನ ಪುಡಿ ಸ್ವಲ್ಪ ಹಾಕಿ ಒಗ್ಗರಣೆ ರೆಡಿ ಮಾಡಿಕೊಂಡು ಇದಕ್ಕೆ ನಾನು ಹೆಚ್ಚಿರುವಂಥ ನೆಲ್ಲಿಕಾಯಿ ಹಾಕ್ಕೊಂಡು ಉಪ್ಪಿನಕಾಯಿ ರೆಡಿ ಮಾಡ್ಕೊಂಬಿಡ್ತೀನಿ. ಯಾಕಂದರೆ ಪುಡಿ ರೆಡಿಯಾಗಿದೆ, ಹಾಗಾಗಿ ಫಸ್ಟಿಗೆ ನಾನು ಬಿಸಿ ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ಹೀಗೆ ನೆಲ್ಲಿಕಾಯಿ ಚೆನ್ನಾಗಿ ಎಣ್ಣೆಯಲ್ಲಿ ಸ್ವಲ್ಪ ಬಾಡಿಸ್ಕೋಬೇಕು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ನೆಲ್ಲಿಕಾಯಿನ ಬೇಯಿಸ್ಕೋಬೇಕು, ಯಾಕಂದರೆ ನಮಗೆ ಅದು ರಸ ಬೇಕಲ್ವ ಉಪ್ಪಿನಕಾಯಿಗೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು. ನೆಲ್ಲಿಕಾಯಿ ತುಂಬ ಬೇಗನೆ ಬೇಯುತ್ತೆ, ಹಾಗಾಗಿ ಏನು ತೊಂದರೆ ಇಲ್ಲ. ಈಗ ನೋಡಿರಿ, ಇದು ಗಟ್ಟಿಯಾಗಿದೆ. ಇದಕ್ಕೆ ಬೆಲ್ಲ ಸೇರಿಸ್ತಾ ಇದ್ದೀನಿ. ನಾನು ಒಂದು ಲೋಟ ಅಂದರೆ ಒಂದು ಪಾವ್ನಷ್ಟು ಬೇಳೆ ತೊಗೊಂಡಿದ್ದೆ, ಅದಕ್ಕೆ ಸರಿ ಸರಿ ಸಮವಾಗಿ ಒಂದು ಲೋಟದಷ್ಟು ಬೆಲ್ಲವನ್ನು ಕುಟ್ಟಿ ಹಾಕ್ತಾಯಿದ್ದೀನಿ. ನೋಡಿರಿ, ಹೀಗೆ ಚೆನ್ನಾಗಿ ಬೆಲ್ಲ ಹಾಕಿ ಕಲಿಸ್ಕೊಂಬಿಟ್ರೆ ಈಗ ಮತ್ತೆ ಇದು ನೀರಾಗುತ್ತೆ, ಮತ್ತೆ ಕುದಿ ಕುದಿಯುತ್ತೆ, ಆಗ ಮತ್ತೆ ಗಟ್ಟಿಯಾಗುತ್ತೆ. ಹಾಗೆ ನಾನು ಹೂರಣವನ್ನು ರೆಡಿ ಮಾಡ್ಕೊತೀನಿ. ಈ ಕಡೆಗೆ ನೋಡಿರಿ, ಬೆಲ್ಲ ಹಾಕ್ತಾಯಿದ್ದೀನಿ ನೆಲ್ಲಿಕಾಯಿಗೆ. ಒಂಚೂರು ಬೆಲ್ಲ ಮುಂದೆ ಇರಬೇಕು, ಯಾಕಂದರೆ ಸ್ವಲ್ಪ ಹುಳಿ ಮೇಲೆ ಒಗಚಿರುತ್ತಲ್ವ ನೆಲ್ಲಿಕಾಯಿ, ಅದಕ್ಕೋಸ್ಕರ. ಹೋಳಿಗೆನೇ ಚೆನ್ನಾಗಿ ಹಿಡಿಯುತ್ತೆ ಬೆಲ್ಲ ಮುಂಚೆನೇ ಹಾಕಿಬಿಟ್ರೆ. ಉಪ್ಪು ಬೆಲ್ಲ ಹಾಕಿಬಿಡ್ರಿ, ಹೋಳುಗಳು ಸಹ ತುಂಬ ರುಚಿ ಇರುತ್ತೆ ತಿನ್ನೋದಕ್ಕೆ. ಇಲ್ಲಾಂದರೆ ಅದನ್ನೆಲ್ಲ ತೆಗೆದು ತೆಗೆದು ಹಾಕ್ಬಿಡ್ತಾರೆ ಮಕ್ಳುಗಳು, ತಿನ್ನೋದಿಲ್ಲ. ಎಸ್ಪೆಷಲಿ ಮಕ್ಕಳಿಗೆ ನೆಲ್ಲಿಕಾಯಿನ ತಪ್ಪದೇ ಕೊಡ್ರಿ ಅಂತ ಹೇಳ್ತೀನಿ. ಇಮ್ಯುನಿಟಿ ಪವರ್ ತುಂಬ ಇಂಪ್ರೂವ್ ಆಗುತ್ತೆ. ಆವಾಗವಾಗ ಶೀತ ಆಗೋದು, ಸೀನ್ಗಳು ಬರೋದು, ಮೂಗು ಸೋರೋದು ಈ ಥರ ಆಗೋದಿಲ್ಲ, ಹಾಗಾಗಿ ತುಂಬ ಒಳ್ಳೆಯದು. ಈಗ ಹುರ್ಕೊಂಡಿದ್ನೆಲ್ಲ ನಾನು ಪುಡಿಯನ್ನು, ಸಾಸಿವೆ ಮೆಂತ್ಯ ಎಲ್ಲ ಅದನ್ನು ಹಾಕಿದ್ದೀನಿ. ನಿಮಗೆ ನೀರು ಅನ್ನಿಸ್ತು, ಇದು ಹೇಗಪ್ಪ ಗಟ್ಟಿಯಾಗೋದು ಅಂತ ಅನಿಸಿದ್ರೆ ಸ್ವಲ್ಪ ಕಡಲೆ ಹಿಟ್ಟು ಅಥವಾ ಒಂಚೂರು ಅಕ್ಕಿ ಹಿಟ್ಟು ಯಾವುದಾದ್ರೂ ಒಂದು ಯಾವುದಿದೆಯೋ ಅದನ್ನು ಹಾಕಿರಿ. ಕಡಲೆ ಹಿಟ್ಟು ಹಾಕಿದ್ರೂ ತುಂಬ ರುಚಿ ಇರುತ್ತೆ, ಹಾಕಿದರೆ ಒಂಚೂರು ಗಟ್ಟಿ ಬರುತ್ತೆ. ತುಂಬ ಜಾಸ್ತಿ ಹಾಕಬೇಡ್ರಿ, ಒಂಚೂರೇ ಹಾಕಬೇಕು, ಒಂದು ಚಮಚ ಅರ್ಧ ಚಮಚದಷ್ಟು ಹಾಕಿದ್ರೆ ಸಾಕು. ಈಗ ಇದೊಂದು ರೌಂಡ್ ಕುದೀಲಿ, ಇದಕ್ಕೊಂಚೂರು ಎಣ್ಣೆ ಹಾಕೋಣ, ಮೇಲೆಣ್ಣೆ. ಮೇಲೆಣ್ಣೆ ಹಾಕಿದ್ರೆ ಉಪ್ಪಿನಕಾಯಿ ಎಣ್ಣೆ ಬಿಟ್ಕೊಳ್ಳುತ್ತೆ, ತುಂಬ ರುಚಿ ಇರುತ್ತೆ.
ಹೀಗೆ ಒಂದು ಸ್ವಲ್ಪ ಹೊತ್ತು ನೆಲ್ಲಿಕಾಯ್ದು ಉಪ್ಪಿನಕಾಯಿ ಕುದ್ಬಿಟ್ರೆ ಇದನ್ನು ನಾನು ತೆಕ್ಕೊಂಡ್ಬಿಡ್ತೀನಿ. ಅಲ್ಲಿಗೆ ನೆಲ್ಲಿಕಾಯಿ ಬಿಸಿ ಉಪ್ಪಿನಕಾಯಿ ರೆಡಿ ಆಗುತ್ತೆ. ಇದು ಉತ್ಥಾನ ದ್ವಾದಶಿ, ವೃಂದಾವನ ದ್ವಾದಶಿ ದಿನ ಮಾಡ್ತಾರೆ. ಮುಂಚೆಯಿಂದನೂ ಮನೆಗಳಲ್ಲಿ ಮಾಡ್ಕೊಂಡು ಬಂದಿದ್ದಾರೆ, ಹಾಗೆ ಅದನ್ನು ನಾನು ಪಾಲಿಸ್ತಾ ಇದ್ದೀನಿ. ಈಗ ನೋಡಿರಿ ಎಷ್ಟು ನೀರಾಯಿತು. ಬೆಲ್ಲ ಹಾಕಿದ್ಮೇಲೆ ಇದು ಪಾಯಸದ ಥರ ಆಗುತ್ತೆ, ಮತ್ತು ಇದು ಗಟ್ಟಿ ಆಗುತ್ತೆ. ನಿಮಗೆ ತೋರಿಸ್ತೀನಿ ಯಾವ ಥರ ಆಗುತ್ತೆ ಅಂತ. ಆವಾಗ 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 ಕೈ ಆಡಿಸ್ತಾ ಇರಬೇಕು. ಈಗ ಉಪ್ಪಿನಕಾಯಿ ರೆಡಿ ಆಯಿತು. ಇದನ್ನು ಒಂದು ಬಟ್ಲಿಗೆ ತೆಕ್ಕೊಂಬಿಡ್ತೀನಂತೆ. ನೆಕ್ಸ್ಟು ಚಿತ್ರಾನ್ನಕ್ಕೆ ಒಗ್ಗರಣೆ ಮಾಡ್ಕೊಂಡ್ಬಿಡ್ತೀನಿ. ಇನ್ನು ಸ್ವಲ್ಪ ಅದು ನಾನು ಕುಕ್ಕರ್ ಇಟ್ಟಿದ್ನೆಲ್ಲ, ಸ್ಟೀಮ್ ಇಳಿಬೇಕಾಗಿತ್ತು, ಅದಕ್ಕೋಸ್ಕರ ಇದು ಎಕ್ಸ್ಟ್ರಾ ಏನಾದ್ರು ಇದ್ದರೆ ಅದನ್ನೆಲ್ಲ ಮುಗಿಸ್ಕೊಂಬಿಟ್ರೆ ಅಷ್ಟೊತ್ತಿಗೆ ಬೇಳೆ ಎಲ್ಲನೂ ನೀಟಾಗಿ ಬೆಂದಿದ್ದು ಸ್ಟೀಮ್ ಬಿಡುತ್ತೆ ಕುಕ್ಕರು. ಆವಾಗ ತೊವ್ವೆ ಸಾರು ಮಾಡ್ಕೊಂಬಿಟ್ರೆ ಈಸಿ ಆಗಿಬಿಡುತ್ತೆ ಅಂತ ಅಡುಗೆ. ಈ ಥರ ಅಡ್ಜಸ್ಟ್ ಮಾಡ್ಕೊತೀನಿ ಸ್ನೇಹಿತರೆ ನಾನು. ನಮ್ಮ ಮನೆಯವ್ರು ತುಂಬ ಹೆಲ್ಪ್ ಮಾಡ್ತಾರೆ. ತರಕಾರಿ ಹೆಚ್ಚಿಕೊಡೋದು, ಏನಾದರೂ ಕುಟ್ಕೊಡೋದಿದ್ದರೆ ಅದನ್ನೆಲ್ಲ ಮಾಡಿಕೊಡೋದು ಎಲ್ಲನೂ ನಮ್ಮ ಮನೆಯವ್ರು ನನಗೆ ಮಾಡಿಕೊಡ್ತಾರೆ. ಹಾಗಾಗಿ ನಾನು ಬೇಗ ಬೇಗ ಅಡುಗೆ ಮಾಡೋದಕ್ಕೆ ಆಗುತ್ತೆ. ಇಲ್ಲ ಅಂದರೆ ಒಬ್ಬರೇ ಎಲ್ಲ ಮಾಡ್ಕೋಬೇಕಂದ್ರೆ ಕಷ್ಟ ಆಗುತ್ತೆ. ಈಗ ನೋಡಿರಿ, ಚಿತ್ರಾನ್ನಕ್ಕೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ, ಸ್ವಲ್ಪ ಅರಿಶಿನ, ಇಂಗು, ಕರ್ಬೇವಿನ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಹೆಚ್ಚಿರೋದು ಹಾಕ್ಕೊಂಡು ಒಗ್ಗರಣೆ ರೆಡಿ ಮಾಡ್ತಾಯಿದ್ದೀನಿ. ಇದು ಚಿತ್ರಾನ್ನಕ್ಕೆ. ಇದಕ್ಕೆ ನಾನು ತುರಿದಿರೋ ನೆಲ್ಲಿಕಾಯಿನ ಹಾಕ್ತಾಯಿದ್ದೀನಿ. ಎರಡು ದೊಡ್ಡದಾದಂಥ ಬೆಟ್ಟದ ನೆಲ್ಲಿಕಾಯಿ ತುರಿದ್ಬಿಟ್ಟು ಈ ಒಗ್ಗರಣೆಗೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಬಿಟ್ರೆ ತುಂಬ ರುಚಿ ಇರುತ್ತೆ ಚಿತ್ರಾನ್ನ. ನೀವು ನಿಂಬೆಹಣ್ಣು ಏನೂ ಹಾಕೋದು ಬೇಕಾಗಿಲ್ಲ, ಅಷ್ಟು ರುಚಿ ಇರುತ್ತೆ. ನಾನು ಹೀಗೆ ಮಾಡ್ತೀನಿ ನೋಡಿರಿ. ಈ ರೀತಿ ಸ್ವಲ್ಪ ಬಾಡಿಸ್ಕೊಂಡ್ಬಿಟ್ರೆ ಆ ನೆಲ್ಲಿಕಾಯಿ ಒಂಚೂರು ಹಸಿ ಹಸಿ ಇರುತ್ತಲ್ಲ, ಅದೆಲ್ಲನೂ ಫ್ರೈ ಆಗುತ್ತೆ. ಇದಕ್ಕೆ ಅನ್ನ ಹಾಕಿಬಿಟ್ಟು ನೀವು ಉಪ್ಪು ಹಾಕಿ ಕಲಸಿದ್ರೆ ಸಾಕು. ಇನ್ನೇನು ಇದಕ್ಕೆ ಹುಳಿ ಏನೂ ಬೇಕಾಗಲ್ಲ, ತುಂಬ ರುಚಿ ಇರುತ್ತೆ ನೆಲ್ಲಿಕಾಯಿ ಚಿತ್ರಾನ್ನ. ಇವತ್ತು ಸ್ವಲ್ಪ ನೆಲ್ಲಿಕಾಯಿನ ಬಳಸಿ ಅಡುಗೆಗಳನ್ನು ಮಾಡಬೇಕು ಅಂತ ಹೇಳ್ತಾರೆ. ಮತ್ತು ತುಳಸಿ ಪೂಜೆ ಆಗಿರುತ್ತೆ. ಸಂಜೆ ತುಳಸಿಗೆ ನೆಲ್ಲಿಕಾಯಿ ಆರತಿ ಮಾಡಬೇಕು. ಈಗ ನೋಡಿರಿ, ಚಿತ್ರಾನ್ನಕ್ಕೆ ಒಗ್ಗರಣೆ ರೆಡಿ ಆಯಿತು. ಈಗ ಇದನ್ನು ಸಹ ಗಟ್ಟಿ ಆಗ್ತಾಯಿದೆ. ಹೂರಣ ನೋಡ್ತಾ ಇದ್ದೀರಲ್ಲ, ಎಷ್ಟು ಪಾಯಸದ ಥರ ಇತ್ತು, ಇಷ್ಟು ಗಟ್ಟಿಯಾಗಿದೆ. ಇನ್ನೂ ಗಟ್ಟಿಯಾಗಬೇಕು, ಯಾಕಂದರೆ ಈ ಥರ ಇದ್ದರೆ ನಮಗೆ ಕಡುಬು ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಹೋಳಿಗೆನೂ ಅಷ್ಟೇ ಈ ಥರ ಇದ್ದರೆ ಬರೋದಿಲ್ಲ, ಅದಕ್ಕೋಸ್ಕರ ಇನ್ನೊಂದು ಚೂರು ಗಟ್ಟಿಯಾಗಲಿ. ಅಷ್ಟೊತ್ತಿಗೆ ಈ ಕಡೆ ತವ್ವೆಗೆ ಒಗ್ಗರಣೆ ಮಾಡ್ಕೊತೀನಂತೆ. ಈಗ ನೋಡಿರಿ, ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸಾಸಿವೆ, ಜೀರಿಗೆ, ಇಂಗು ಅಷ್ಟೇ ಹಾಕ್ತೀನಿ ತವ್ವೆಗೆ ನಾನು. ನೀವು ಬೇಕಾದರೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕೋಬೋದು. ಅದು ಹಾಕೋದಿತ್ತು ಅಂದರೆ ಕೊನೆಗೆ ಒಗ್ಗರಣೆ ಕೊಡಿರಿ, ಯಾಕಂದರೆ ಇದರಲ್ಲಿ ಕಡಲೆಬೇಳೆ ಉದ್ದಿನಬೇಳೆ ಹಾಕಿ ನೀವು ನೀರು ಹಾಕಿ ತವ್ವೆ ಮಾಡ್ತೀವಲ್ವ, ಮೆತ್ತಗಾಗ್ಬಿಡುತ್ತೆ, ಅದು ಚೆನ್ನಾಗಿ ಅನಿಸೋದಿಲ್ಲ. ಈಗ ನಾನು ಇದಕ್ಕೇನು ಹಾಕ್ತಾಯಿಲ್ಲ ಬೇರೆ. ಸಾಸಿವೆ, ಜೀರಿಗೆ, ಇಂಗು ಹಾಕಿಬಿಟ್ಟು ಇದಕ್ಕೆ ತೊಳೆದು ಹೆಚ್ಚಿರುವಂಥ ದಂಟಿನ ಸೊಪ್ಪು ಇದ್ರದ್ದು ತವ್ವೆ ಮಾಡ್ತಾಯಿದ್ದೀನಿ ನಾನು. ದಂಟಿನ ಸೊಪ್ಪು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಹೀಗೆ ಒಂದು ಕಡೆ ತವ್ವೆ ಆಗ್ತಾಯಿರಲಿ, ಅಷ್ಟೊತ್ತಿಗೆ ಬೇಳೆ ಸಹ ನುಣ್ಣಗೆ ಬೆಂದಿರುತ್ತೆ ಹೂರಣದ್ದು, ಅದನ್ನು ತೆಗೆದುಬಿಡ್ತೀನಂತೆ, ಗಟ್ಟಿಯಾಗಿರುತ್ತೆ. ಈಗ ತೋರಿಸ್ತೀನಿ ನಿಮಗೆ ನೋಡಿರಿ.
ಎಷ್ಟು ಗಟ್ಟಿಯಾಗಿದೆ ನೋಡಿರಿ. ಹೀಗೆ ಇದು ಒಂದು ಸ್ವಲ್ಪ ಆರ್ದಂಗೆಲ್ಲ ಇನ್ನೂ ಗಟ್ಟಿ ಆಗ್ತಾ ಬರುತ್ತೆ ತಣ್ಣಗಾದಾಗೆಲ್ಲ. ಇದನ್ನು ಒಂದು ತಟ್ಟೆಗೆ ತೆಕ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗುತ್ತೆ. ಇದಕ್ಕೆ ನಾನೀಗ ಸ್ವಲ್ಪ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಇದನ್ನು ಸಣ್ಣ ಸಣ್ಣ ತುಂಡುಗಳು ಮಾಡಿ ಒಂದು ಸ್ವಲ್ಪ ಒಣಕೊಬ್ಬರಿ ಮತ್ತು ಏಲಕ್ಕಿ ಪುಡಿ ಇದಿಷ್ಟನ್ನು ಹಾಕಿದ್ರೆ ಕಡುಬು ತುಂಬ ರುಚಿ ಇರುತ್ತೆ. ಟ್ರೈ ಮಾಡಿರಿ. ಬರೀ ಪ್ಲೇನಾಗಿ ಮಾಡಬೇಡ್ರಿ ಕಡುಬನ್ನ. ಈ ಥರ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಎಲ್ಲನೂ ಸಣ್ಣ ಸಣ್ಣ ತುಂಡುಗಳು ಮಾಡಿ ಹಾಕಿ ಸ್ವಲ್ಪ ಒಣಕೊಬ್ಬರಿ, ಒಂದು ಸ್ವಲ್ಪ ಏಲಕ್ಕಿ ಪುಡಿ ಇದಿಷ್ಟನ್ನು ಹಾಕಿ ಕಲಸಿ ಹೀಗೆ ಒಂದು ತಟ್ಟೆಗೆ ತೆಗೆದುಬಿಡ್ತೀನಿ ಹೂರಣ. ಆವಾಗ ಅದು ತಣ್ಣಗಾದಂಗೆಲ್ಲ ಒಂದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಈಗ ಇದೇ ಕುಕ್ಕರ್ಗೇನೆ ಕಟ್ಟು ಹಾಕ್ತಾಯಿದ್ದೀನಿ, ಬೇಳೆ ಕಟ್ಟು ಹಾಕಿ ಇದರಲ್ಲಿ ಸಾರು ಮಾಡ್ತಾಯಿದ್ದೀನಿ. ನಿಮಗೆ ಹೂರ್ಣದ ಸಾರು ಫ್ಲೇವರ್ ಬರುತ್ತೆ, ತುಂಬ ರುಚಿ ಇರುತ್ತೆ. ಇದು ಕಟ್ಟೆಲ್ಲ ಏನು ಅಂಟ್ಕೊಂಡಿರುತ್ತಲ್ಲ ಬೇಳೆ ಎಲ್ಲ ಕುಕ್ಕರ್ಗೆ, ಅದೆಲ್ಲ ನೀಟಾಗಿ ಬಿಟ್ಕೊಂಡು ಸಾರು ಸಹ ತುಂಬ ಅಂದರೆ ತುಂಬಾ ರುಚಿ ಇರುತ್ತೆ. ಇವತ್ತು ನಮ್ಮ ಮನೇಲಿ ಹಾಗೆ ಆಗಿತ್ತು, ಸಾರಂತೂ ಸಖತ್ತಾಗಿತ್ತು. ಇದಕ್ಕೆ ನಾನೊಂದು ಸ್ವಲ್ಪ ಕರಿಬೇವು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಅದು ಸಾರು ಕುದೀತಾ ಇರಲಿ. ಈ ಕಡೆಗೆ ಬೇಳೆ ಹಾಕಿದ್ದೀನಿ, ಸೊಪ್ಪೆಲ್ಲ ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ತೊವ್ವೆ ಮಾಡ್ಕೊಂಬಿಡೋಣಂತೆ. ನೋಡಿರಿ, ಬೇಳೆ ಎಲ್ಲ ಹಾಕಿ ಚೆನ್ನಾಗಿ ಇದನ್ನು ಹೀಗೆ ಕಲಿಸ್ಕೋಬೇಕು. ಏನಪ್ಪ ಕುಕ್ಕರ್ ಹೀಗಾಗಿದೆ ಇದರಲ್ಲೇ ಮಾಡ್ತಾಯಿದ್ದಾರೆ ಅಂತ ಅಂದ್ಕೋಬೇಡ್ರಿ. ಬೇಳೆ ನಾವು ಹೂರಣ ಮಾಡಿಕೊಂಡಾಗ ಹೀಗಾಗುತ್ತೆ. ಮತ್ತು ಅದರ ಅದರಲ್ಲೇ ಸಾರು ಮಾಡ್ಕೊಳ್ರಿ, ತುಂಬ ರುಚಿ ಇರುತ್ತೆ. ನೋಡಿರಿ, ಇದಕ್ಕೆ ಸಾರಿನ ಪುಡಿ, ಸ್ವಲ್ಪ ಬೆಲ್ಲ, ಉಪ್ಪು, ಹುಣಸೆ ಹಣ್ಣು ಹಾಕ್ಕೊಂಬಿಟ್ರೆ ಸಾರು ತುಂಬ ರುಚಿಯಾದ ಸಾರು ರೆಡಿಯಾಗುತ್ತೆ. ನಿಮಗೆ ಅದೆಲ್ಲ ನೀಟಾಗಿ ಹೊಂದ್ಕೊಂಡು ಅದರೊಳಗೆ ಸೇರಿಕೊಳ್ಳುತ್ತೆ. ಹೂರಣದ ಸಾರು ಟೇಸ್ಟು ತುಂಬ ರುಚಿ ಇರುತ್ತೆ. ನೀವು ಬೇಕಂದರೆ ಇನ್ನೊಂಚೂರು ಹೂರಣನೂ ಹಾಕ್ಕೋಬೋದು ಅದಕ್ಕೆ. ಈಗ ಇದಕ್ಕೆ ನಾನು ರುಬ್ಬಿದ್ನೆಲ್ಲ ಪೇಸ್ಟು ಹಸಿಮೆಣ್ಸಿನ್ಕಾಯ್ದು ತವ್ವೆಗೆ ಹಾಕಿದ್ದೀನಿ. ಚೆನ್ನಾಗಿ ಒಂದು ಸಲ ಕಡಿದು ಬಿಡ್ತೀನಿ. ಎಷ್ಟು ನೀಟಾಗಿ ಹೊಂದ್ಕೊಳ್ಳುತ್ತೆ ಅಂತ ನೀವು ನೋಡ್ತೀರಾ. ಈಗ ಎಷ್ಟು ಚೆನ್ನಾಗಿ ಬ್ಲೆಂಡ್ ಆಗುತ್ತೆ, ಬೇಳೆ ಸೊಪ್ಪು ಎಲ್ಲನೂ ಹೊಂದ್ಕೊಂಬಿಡುತ್ತೆ. ಈ ಥರ ಒಂದು ಸಲ ಕಡಿದು ಬಿಡಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ, ಹುಳಿ ಹಾಕ್ತಾಯಿದ್ದೀನಿ, ಹುಣಸೆಹಣ್ಣಿನ ರಸ. ಸಾರಿಗೂ ಸಹ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕಿ ಚೆನ್ನಾಗಿ ಕುದಿಸ್ಕೊಂಬಿಟ್ರೆ ತವ್ವೆನೂ ರೆಡಿ ಆಯಿತು, ಮತ್ತು ಸಾರು ಸಹ ರೆಡಿ ಆಯಿತು. ಉಪ್ಪಿನಕಾಯಿ ಆಗಿದೆ, ಚಿತ್ರಾನ್ನಕ್ಕೆ ಒಗ್ಗರಣೆ ಆಗಿದೆ, ಅದಕ್ಕೆ ಅನ್ನ ಹಾಕಿ ಕಲಿಸ್ಕೊಂಡ್ರೆ ಆಯಿತು. ಹೀಗೆ ಎಲ್ಲ ಅಡುಗೆನೂ ಮುಗೀತು. ಇನ್ನು ಲಾಸ್ಟ್ ಎಂಡಲ್ಲಿ ನಾವು ಕಡುಬು ಬೋಂಡ ಅಥವಾ ಬುರ್ಬುರಿ ಮಾಡ್ಕೊಂಬಿಡೋಣ ಸ್ನೇಹಿತರೆ. ಈಗ ಕಡುಬಿಗೆ ಬಾಣಲಿ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯ್ತಾ ಇರಲಿ, ಸಣ್ಣಗೆ ಇಟ್ಟಿದ್ದೀನಿ. ಅಷ್ಟೊತ್ತಿಗೆ ಕಡುಬುಗಳಿಗೆ ನಾನೆಲ್ಲ ನೀಟಾಗಿ ಫಸ್ಟು ಲಟ್ಟಿಸ್ಕೊಂಡ್ಬಿಡ್ತೀನಿ. ಚಿಕ್ಕ ಚಿಕ್ಕದಾಗಿ ತೊಗೋಬೇಕು ಹಿಟ್ಟನ್ನು, ಅದನ್ನು ಸಣ್ಣ ಸಣ್ಣದಾಗಿ ಪೂರಿಗಳನ್ನು ಮಾಡ್ಕೋಬೇಕು. ಈಗ ಇದರಲ್ಲಿ ಒಂದು ಚೂರು ಹೂರಣವನ್ನು ಇಟ್ಬಿಟ್ಟು ನೀಟಾಗಿ ಒಂದು ಸ್ವಲ್ಪ ನೀರು ಹಚ್ಕೊಂಡು ಅಂಚಿಗೆ ಕ್ಲೋಸ್ ಮಾಡ್ಕೊಂಬಿಟ್ರೆ ತುಂಬ ಚೆನ್ನಾಗಿ ಕಡುಬು ರೆಡಿ ಆಗುತ್ತೆ. ಇದಕ್ಕೆ ನಾನು ಒಂದು ಸ್ವಲ್ಪ ಹೀಗೆ ಅಂಟಿಸ್ಬಿಟ್ಟು ಮುರುಗೆ ಅಂತ ಹಾಕ್ತೀನಿ. ನೀವು ಆ ಥರ ಹಾಕೋದು ಕಲ್ತ್ಕೊಳ್ರಿ, ನಿಮಗೆ ಕಡುಬು ಬಿಟ್ಕೊಳ್ಳೋದಿಲ್ಲ. ಇಲ್ಲಾಂದರೆ ಒಂದೊಂದು ಸಲ ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಹೀಗೆ ಎಲ್ಲ ಕಡುಬುಗಳನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ನಾಲ್ಕು ನಾಲ್ಕು ಮಾಡಿಕೊಂಡು ಕರ್ಕೊಂಬಿಡಬೇಕು. ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡು ಕರಿತೀವಿ ಅಂದರೆ ಅದೇನಾಗುತ್ತೆ ಅಂದರೆ ಒಣಗ್ಕೊಂಡಂಗಾಗಿ ಕಡುಬುಗಳೆಲ್ಲ ಬಿಟ್ಕೊಂಬಿಡುತ್ತೆ. ನೀವು ಎಣ್ಣೆಗೆ ಹಾಕಿದ ತಕ್ಷಣ ಬಿಟ್ಬಿಡುತ್ತೆ. ಅದಕ್ಕೋಸ್ಕರ ಆ ಥರ ಒಣಗಿಸ್ಕೋಬೇಡ್ರಿ ಕಡುಬುಗಳನ್ನು. ಒಂದು ನಾಲ್ಕು ನಾಲ್ಕು ತುಂಬಿಕೊಂಡು ಇಟ್ಕೊಂಡು ಕರೀತಾ ಇರ್ರಿ. ಅದನ್ನು ಸಣ್ಣದಾಗಿ ಉರಿಯಲ್ಲಿ ಕರೀತಾ ಇರೋದು, ಈ ಕಡೆಗೆ ಮತ್ತೆ ನಾವು ಹೂರಣವನ್ನು ತುಂಬ್ಕೊಳ್ತಾ ಇರೋದು. ಈ ಥರ ಮಾಡಿಕೊಂಡ್ರೆ ನಿಮಗೆ ಕಡುಬು ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ನೋಡಿರಿ, ಈ ರೀತಿಯಾಗಿ ಸ್ವಲ್ಪ ಹೂರಣ ಜಾಸ್ತಿನೇ ಇಟ್ಕೋಬೇಕು ಕಡುಬಿಗೆ. ಸ್ವಲ್ಪ ಇಟ್ಬಿಟ್ರೆ ಏನಾಗುತ್ತೆ ಅಂದರೆ ಬರೀ ಕಣಕ ತಿಂದಂಗೆ ಅನಿಸುತ್ತೆ, ಸಿಹಿ ತಿಂದಂಗೆ ಅನಿಸೋದಿಲ್ಲ. ನಾನೊಂದು ಸ್ವಲ್ಪ ಜಾಸ್ತಿ ಇಡ್ತೀನಿ ಹೂರಣ ಯಾವಾಗ್ಲೂ. ನೋಡಿರಿ, ಈ ಥರ ನೀಟಾಗಿ ಕಡುಬುಗಳನ್ನು ಮಾಡ್ಕೊಂಬಿಡೋದು. ಸ್ನೇಹಿತರೆ, ನಂದು ಅಡುಗೆ ಚಾನಲ್ನ ಎಲ್ಲರೂ ತುಂಬ ಇಷ್ಟಪಡ್ತೀರಾ, ತುಂಬ ಕಮೆಂಟ್ಸ್ ಬರ್ತಾ ಇರುತ್ತೆ, ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀರಾ, ಎಷ್ಟು ನೀಟಾಗಿ ತುಂಬ ರುಚಿ ಇರುತ್ತೆ ನಿಮ್ಮ ಅಡುಗೆಗಳನ್ನೆಲ್ಲ ಟ್ರೈ ಮಾಡ್ತೀವಿ ಅಂತ ತುಂಬ ಜನ ಕಮೆಂಟ್ಸ್ ಹಾಕ್ತಾ ಇರ್ತೀರಾ. ತುಂಬ thanks ನಿಮಗೆ, ಇಷ್ಟೆಲ್ಲ ನನಗೆ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದೀರಾ. ಮತ್ತು ಆಧ್ಯಾತ್ಮವಾಣಿಯಲ್ಲೂ ಸಹ ತುಂಬ ಸಪೋರ್ಟ್ ಇದೆ ನನಗೆ. ಅದರಿಂದ ನಾನು ಇಷ್ಟೊಂದು ಗ್ರೋ ಆಗಲಿಕ್ಕೆ ಸಾಧ್ಯ ಆಗ್ತಾಯಿದೆ. ನಾನು ವೀಡಿಯೋಸ್ ಹಾಕ್ತೀನಿ, ಎಷ್ಟು ಶ್ರಮ ಇದೆ ಅಂತ ನನಗೆ ಅನಿಸಿದರೂ ಸಹ ನೀವು ಕೊಡುವಂತಹ ಕಮೆಂಟ್ಸಿಂದ ನೀವು ನನಗೆ ಎಷ್ಟು ಸ್ಫೂರ್ತಿಯನ್ನು ತುಂಬ್ತೀರೋ ಅಷ್ಟು ನನಗೆ ಇನ್ನೂ ವೀಡಿಯೋಸ್ ಹಾಕಬೇಕು ಅಂತ ಅನಿಸ್ತಾ ಇರುತ್ತೆ. ಆ ಶ್ರಮನೇ ನನಗೆ ಗೊತ್ತಾಗೋದಿಲ್ಲ. ಹಾಗಾಗಿ ನಿಮ್ಮೆಲ್ಲರ ಪ್ರೀತಿಗೆ ನಾನು ಚಿರಋಣಿ ಅಂತ ಹೇಳ್ತೀನಿ. ಈಗ ನೋಡಿರಿ, ಇನ್ನೊಂದಷ್ಟು ಕಡುಬುಗಳನ್ನು ನಾನು ತುಂಬಿ ಇಟ್ಕೊಂಡಿದ್ದೆ. ಹೀಗೆ ಅದಾಗ್ತಾ ಇರುವಾಗ ಇನ್ನೊಂದಷ್ಟು ಕಡುಬುಗಳನ್ನು ತುಂಬಿಸಿ ತುಂಬಿಸಿ ಇಟ್ಕೊಂಡು ಮಾಡ್ಕೊಂಬಿಟ್ರೆ ತುಂಬ ಬೇಗನೆ ಕಡುಬುಗಳನ್ನು ನಾವು ಮಾಡ್ಕೋಬೋದು. ಒಂದು ನಾಲ್ಕು ನಾಲ್ಕು ಹಾಕ್ಕೊಂಡ್ರೂ ಸಹ ಆಗುತ್ತೆ, ಅದೇನು ತೊಂದರೆ ಇಲ್ಲ. ತುಂಬ ಜಾಸ್ತಿ ಉರಿ ಇಟ್ಕೋಬೇಡ್ರಿ, ಒಳಗಡೆ ಬೆಂದಿರೋದಿಲ್ಲ ಹಿಟ್ಟು. ಹಾಗಾಗಿ ಸಿಮ್ಮಲ್ಲಿ ಒಂದು ಸ್ವಲ್ಪ ಜಾಸ್ತಿ ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕಡುಬನ್ನು ಮಾಡ್ಕೊಳ್ರಿ. ಕಡುಬು ಮತ್ತು ನೆಕ್ಸ್ಟು ಬುರ್ಬುರಿ ಆಯಿತು ಅಂದರೆ ಅಡುಗೆ ಮುಗೀತು ಸ್ನೇಹಿತರೆ. ಯಾಕಂದರೆ ಜಾಸ್ತಿ ಅಡುಗೆ ಇತ್ತು, ಹೂರಣ ಹಾಕಬೇಕು ಅಂದರೆ ಲೇಟ್ ಆಗೇ ಆಗುತ್ತೆ. ಎಷ್ಟು ಬೇಗ ಮಾಡಬೇಕು ಅಂದ್ರೂ ಆಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ನೋಡಿರಿ, ಎಲ್ಲ ಕಡುಬುಗಳನ್ನು ಕರ್ದಾಯಿತು. ಇನ್ನೊಂದಷ್ಟಿದೆ, ಆಮೇಲೆ ನಿಧಾನಕ್ಕೆ ಮಾಡ್ಕೊತೀನಿ. ಈಗ ಸ್ವಲ್ಪ ಬೋಂಡಗಳನ್ನು ಕರೆದ್ಬಿಡ್ತಾ ಇದ್ದೀನಿ. ನಾನಿಲ್ಲಿ ಹೀರೆಕಾಯಿನ ಸಣ್ಣ ಸಣ್ಣದಾಗಿ ರೌಂಡ್ ರೌಂಡಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಆಲೂಗಡ್ಡೆದು ಮಾಡ್ಕೊಳ್ರಿ, ತುಂಬ ರುಚಿ ಇರುತ್ತೆ. ಹೀರೆಕಾಯ್ದು ಸಹ ತುಂಬ ಚೆನ್ನಾಗಿರುತ್ತೆ.
ಕಡಲೆ ಹಿಟ್ಟು ಮೇಯ್ನಾಗಿ ಚೆನ್ನಾಗಿತ್ತು ಅಂದರೆ ಬೋಂಡಾಗಳು ತುಂಬ ರುಚಿಯಾಗಿ ಬರುತ್ತೆ, ಕ್ರಿಸ್ಪಾಗಿ ಬರುತ್ತೆ. ಕಡಲೆ ಹಿಟ್ಟೇ ಮೇಯ್ನ್ ಇದಕ್ಕೆ. ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೋಬೇಕು. ಮತ್ತು ಅಜ್ವೈನು ಗ್ಯಾಸ್ಟ್ರಿಕ್ ಆಗೋದಿಲ್ಲ, ಮತ್ತು ತುಂಬ ಚೆನ್ನಾಗಿ ಜೀರ್ಣ ಆಗುತ್ತೆ ನಾವು ತಿಂದಿರೋ ಆಹಾರ. ಹಾಗಾಗಿ ರುಚಿನೂ ಸಹ ತುಂಬ ಚೆನ್ನಾಗಿರುತ್ತೆ. ಹೀಗೆ ಇವತ್ತಿನ ದ್ವಾದಶಿ ಅಡುಗೆ ಇಷ್ಟೆಲ್ಲ ಆಗಿತ್ತು ಸ್ನೇಹಿತರೆ. ನೀವೆಲ್ಲ ಏನೇನು ಮಾಡಿದ್ರಿ, ಯಾವತ್ತು ನೀವು ತುಳಸಿ ಪೂಜೆಯನ್ನು ಮಾಡಿದ್ರಿ, ನನಗೂ ಸಹ ಕಮೆಂಟಲ್ಲಿ ತಿಳಿಸ್ರಿ. ಯಾಕಂದರೆ ಎರಡು ದಿನ ಮಾಡ್ಕೊಂಡಿರ್ತಾರೆ, ಒಂದು ದಿನ ಕೆಲವೊಂದು ಕಡೆ, ಒಂದೊಂದು ದಿನ ಒಂದೊಂದು ಕಡೆ ಬಂದಿದೆ ಅಂತ ನಿಮಗಾಗಲೇ ತಿಳಿಸಿದ್ದೀನಿ ಆಧ್ಯಾತ್ಮವಾಣಿಯಲ್ಲಿ. ಈಗ ನೋಡಿರಿ, ಬೋಂಡಗಳು ರೆಡಿ ಆಯಿತು. ಇವತ್ತಿನ ಅಡುಗೆ ಸ್ನೇಹಿತರೆ, ನೆಲ್ಲಿಕಾಯಿ ಬಿಸಿ ಉಪ್ಪಿನಕಾಯಿ, ಚಿತ್ರಾನ್ನ, ನೆಲ್ಲಿಕಾಯಿ ಚಿತ್ರಾನ್ನ, ಅನ್ನ, ಸಾರು, ತೊವ್ವೆ, ಒಂದು ನಾಲ್ಕು ಪೂರಿ ಕರೆದಿದ್ದೆ ಹಿಟ್ಟುಳ್ದಿತ್ತು ಅಂತ, ಮತ್ತು ಕಡುಬು, ಬುರುಬುರಿ ಅಂದರೆ ಬೋಂಡ, ಹೀರೆಕಾಯಿ ಬೋಂಡ. ಇದಿಷ್ಟೂ ಇವತ್ತು ದ್ವಾದಶಿಯ ಅಡುಗೆ. ವಿಡಿಯೋ ಹೇಗೆ ಅನ್ನಿಸ್ತು ಸ್ನೇಹಿತರೆ ತಿಳಿಸೋದು ಮರಿಬೇಡ್ರಿ. ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ನಮಸ್ಕಾರ.